Hi friends, ಎಲ್ಲರಿಗೂ ನಮಸ್ಕಾರ. Welcome back to my channel SS Fashion Tech. Friends, ಇವತ್ತಿನ ವಿಡಿಯೋ ಫುಲ್ ಬಿಗಿನರ್ಸಿಗೆ, ಅಂದರೆ ಏನು ಝೀರೋ ಇಂದ ಕಲಿತಾ ಇದ್ದೀರಾ ಅವರಿಗೆ ಅಂತಲೇ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಯಾಕಂದರೆ ಎಲ್ಲರಿಗೂ ಒಂದೇ ಸಲ ಕುತ್ಕೊಂಡು ಹೊಲಿಯೋದಕ್ಕೆ ಬರಲ್ಲ. ಈ ಟೈಲರಿಂಗ್ ಅನ್ನೋದು ಒಂದೇ ಸಲಿಗೆ ಬರುವಂಥದ್ದಲ್ಲ. ಹಾಗಾಗಿ ಫಸ್ಟು ಯಾವ ರೀತಿ ಪ್ರಾಕ್ಟೀಸ್ ಮಾಡಬೇಕು ಅನ್ನೋದನ್ನು ನೀವು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಹೊಸದಾಗಿ ಏನಾದರೂ ಟೈಲರಿಂಗ್ ಕಲಿಬೇಕು ಅಂತ ಹೇಳಿ ನೀವೇನಾದರೂ ಮಿಷಿನ್ ತೊಗೋಬೇಕು ಅಂತ ಇದ್ದರೆ ಫಸ್ಟು ನೀವು ಆದಷ್ಟು ಕಡಿಮೆ ರೇಟಿಂದು ಸೆಕೆಂಡ್ ಹ್ಯಾಂಡು ತೊಗೊಂಡ್ರೆ ಒಳ್ಳೆಯದು. ಯಾಕಂದರೆ ಸ್ಟಾರ್ಟಿಂಗಲ್ಲೇ ಹೊಸ ಮಿಷಿನ್ ತೊಗೊಂಡ್ರೆ ಅದು ತುಂಬ ಬಿಗಿ ಬರ್ತಾ ಇರುತ್ತೆ, ಹೊಲಿಯೋದು ಕೂಡ ಕಷ್ಟ ಆಗುತ್ತೆ ನಿಮಗೆ. ಕಾಲು ನೋವು ಅದು ಎಲ್ಲ ಪೇಯ್ನ್ ಆಗೋದ್ರಿಂದ ನಿಮಗೆ ಕಷ್ಟ ಅಂತ ಅನ್ನಿಸ್ಬೋದು. ಹಾಗಾಗಿ ಸ್ಟಾರ್ಟಿಂಗ್ ಏನಿದೆ ನೀವು ಸೆಕೆಂಡ್ ಹ್ಯಾಂಡ್ ಕಡಿಮೆ ರೇಟಿಗೆ ಸಿಗುವಂಥ ಒಂದು ಫುಲ್ ಸೆಟ್ ಮಷೀನು ತಗೊಳ್ಳಿ. ಸೊ ಅವಾಗ ಹೊಲಿಯೋದು ಕಲ್ತಾದಮೇಲೆ ನೀವು ಪರ್ಫೆಕ್ಟ್ ಆದಮೇಲೆ ಹೊಸ ಮಿಷಿನು ತೊಗೋಬೋದು ಫ್ರೆಂಡ್ಸ್. ಹಾಗಾಗಿ ಈ ಒಂದು ವಿಡಿಯೋ ನಾನು ಬಿಗಿನರ್ಸಿಗೆ ಅಂತಲೇ ಮಾಡ್ತಾಯಿದ್ದೀನಿ. ಫಸ್ಟು ಸ್ಟೆಪ್ ಬಂದು ನೀವು ಈ ಮಿಷಿನ್ ಏನಿದೆ ಈ ಮಿಷಿನಲ್ಲಿ ದಾರನ ಹಾಕಿರಬಾರ್ದು, ಫುಲ್ಲು ಖಾಲಿ ಮಿಷಿನ್ನ ಇದು ಮಾಡ್ಕೊಳ್ಳಿ. ಸೊ ನಿಮಗೆ ಬೇಕಾಗಿರೋದು ಇಲ್ಲಿ ಒಂದು ಪೇಪರು ಮತ್ತು ಸ್ಕೇಲು ಮತ್ತು ಈ ಪೆನ್ನು ಮತ್ತು ಈ ರೌಂಡ್ ಹಾಕೋದಕ್ಕೆ ಯಾವುದಾದ್ರೂ ಒಂದು ರೌಂಡ್ ಶೇಪ್ ಇರುವಂಥ ಪ್ಲೇಟು ಅಥವಾ ಏನಾದರೂ ಇಟ್ಕೊಂಡು ಮಾರ್ಕ್ ಮಾಡ್ಕೊಬೋದು. ಸೊ ನಾನಿಲ್ಲಿ ಬಿಗಿನರ್ಸಿಗೆ ಸ್ಟಾರ್ಟಿಂಗಲ್ಲಿ ಹೊಲಿಗೆ ಹಾಕೋಕ್ಕೆ ಬರೋದಿಲ್ಲ, ಹಾಗಾಗಿ ಮತ್ತು ಸ್ಟ್ರೈಟ್ ಹೊಲಿಗೆ ಆಗಲಿ ಸ್ಕ್ವೇರ್ ಹೊಲಿಗೆ ಆಗಲಿ ಎಲ್ಲ ಕಲ್ತಿದ್ರೆ ನಿಮಗೆ ನೆಕ್ಸ್ಟು ಈಸಿ ಆಗುತ್ತೆ. ಹಾಗಾಗಿ ನೋಡಿ, ಈ ಒಂದು ವಿಡಿಯೋದಲ್ಲಿ ಸ್ಟ್ರೈಟ್ ಹೊಲಿಗೆ ಹಾಕೋಕ್ಕೆ ಬರಲಿಲ್ಲ ಅಂತಂದರೆ ನಿಮಗೆ ಸ್ಟ್ರೈಪ್ಸ್ ಇರುವಂಥ ಒಂದು ಇದು ಶೀಟ್ ಇದ್ದರೆ ಅದರಲ್ಲೇ ಹೊಲಿಬೋದು. ಇಲ್ಲ ಅಂದರೆ ವೈಟು ಏನಾದರೂ ನಿಮಗೆ ಪೇಪರ್ ಇತ್ತು ಅಂದರೆ ವೇಸ್ಟಿಂದು, ಸೊ ಅದನ್ನು ತೊಗೊಂಬಿಟ್ಟು ನೀವು ಆದಷ್ಟು ಈ ರೀತಿ ಸ್ಟ್ರೈಟ್ ಲೈನನ್ನು ಹಾಕೊಬೇಕು ಫ್ರೆಂಡ್ಸ್. ಸೊ ಆದಷ್ಟು ನೀವು ಪ್ರಾಕ್ಟೀಸ್ ಅನ್ನೋದು ಒಂದು 3-4 ದಿವಸನಾದರೂ ಮಾಡಬೇಕಾಗತ್ತೆ ಇದು ಸ್ಟಿಚಿಂಗು. ಸೊ ಅದಕ್ಕಿಂತ ಮುಂಚೆ ನೀವು ಈ ಪೆಟಲ್ ಮಾಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಯಾಕಂದರೆ ಖಾಲಿ ಅದು ಕೂಡ ಖಾಲಿನೇ ಮಾಡ್ಕೊಬೇಕು ನೀವು. ಈ ದಾರ ಗೀರ ಹಾಕ್ಕೊಂಡು ಹೊಲಿಯೋಕೆ ಹೋದರೆ ಗಂಟು ಗಂಟಾಗಿ ಮಿಷಿನ್ ಹಾಳಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀವು ಆದಷ್ಟು ಖಾಲಿ ಪೆಟಲ್ ಮಾಡಿ ಫಸ್ಟಿಗೆ ನಿಧಾನವಾಗಿ ಪೆಟಲ್ ಮಾಡಬೇಕು. ನಂತರ ಸ್ವಲ್ಪ ಮೀಡಿಯಮ್ ಆಗಿ ಸ್ಪೀಡು ಏನಿದೆ ಅದನ್ನು ತುಳಿಬೇಕು ಫ್ರೆಂಡ್ಸ್. ನೆಕ್ಸ್ಟು ಫಾಸ್ಟಾಗಿ ತುಳಿಯೋದು ಕೂಡ ಅಭ್ಯಾಸ ಮಾಡ್ಕೋಬೇಕು. ಸೊ ಮಷಿನ್ ಯಾವ ರೀತಿ ನಾವು ಪ್ರೊಟೆಕ್ಟ್ ಮಾಡಬೇಕು ಅನ್ನೋದನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ ವಿಡಿಯೋ, ಅದು ಕೂಡ ಲಿಂಕ್ ಹಾಕ್ತೀನಿ. ಸೊ ನೀವು ಒಂದು ಮಿಷಿನಲ್ಲಿ ತೊಗೊಂಡ್ಮೇಲೆ ಆಯಿಲಿಂಗ್ ಅನ್ನೋದು ಮಾಡಲೇಬೇಕು. ಹಾಗಾಗಿ ಅದ್ರ ಬಗ್ಗೆನೂ ಡೀಟೇಲ್ಸ್ ತಿಳ್ಕೊಟ್ಟಿದ್ದೀನಿ. ಹಾಗೆ ಈ ಸೀಸರ್ ಅಂದರೆ ಕತ್ರಿ ಎಲ್ಲ ಏನಿದೆ ಅದನ್ನು ಕೂಡ ಯಾವ ರೀತಿ ಪ್ರೊಟೆಕ್ಟ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆನೂ ತಿಳಿಸ್ಕೊಟ್ಟಿದ್ದೀನಿ. ಪ್ರತಿಯೊಂದು ಟೂಲ್ಸ್, ಈ ಟೈಲರಿಂಗಿಗೆ ಬೇಕಾದಂತಹ ಸಾಮಗ್ರಿಗಳ ಬಗ್ಗೆನೂ ಫುಲ್ಲು ಡೀಟೇಲ್ಸು ತಿಳಿಸ್ಕೊಟ್ಟಿದ್ದೀನಿ. ಎಲ್ಲದು ನಾನು ಲಿಂಕ್ ಹಾಕಿರ್ತೀನಿ ಐ ಕಾರ್ಡಲ್ಲಿ ಅಥವಾ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ನೀವು ಯಾರು ಹೊಸದಾಗಿ ಝೀರೋಯಿಂದ ಕಲಿತಾ ಇದ್ದೀರಾ ಅವರಿಗೆ ಅದು ಯೂಸ್ಫುಲ್ ಆಗುವಂಥ ಒಂದು ವಿಡಿಯೋ ಅಂತಲೇ ಹೇಳ್ತೀನಿ. ಸೊ ನೋಡಿ, ನೀವು ಈ ಥರ ಲೈನ್ ಹಾಕೋದು ಬೇಡ ಅಂತ ಅನಿಸಿದರೆ ನಿಮಗೆ ಸ್ಟ್ರೈಟಾಗಿ ಲೈನ್ ಇರುವಂಥ ಒಂದು ಏನು ಶೀಟ್ ಸಿಗುತ್ತಲ್ವ, ಲೈನ್ ಇರುವಂಥ ಶೀಟೇ ಸಿಗುತ್ತೆ. ಸೊ ಅದನ್ನು ನೀವು ತೊಗೋಬೋದು. ಇಲ್ಲ ಅಂತಂದರೆ ಈ ರೀತಿ ನೀವು ಲೈನನ್ನು ಹಾಕಿಬಿಟ್ಟು ಅದ್ರ ಮೇಲೆ ಹೊಲಿಗೆ ಬರೋದನ್ನು ನೀವು ಕಲಿಬೇಕಾಗತ್ತೆ. ಸೊ ಈ ರೀತಿ ಲೈನ್ ಹಾಕ್ಕೊಂಡು ನೀವು ಒಂದು 4-5 ದಿವಸ ಪ್ರಾಕ್ಟೀಸ್ ಮಾಡಿ. ಇದೇ ರೀತಿ ಬೇರೆ ಬೇರೆ ಸ್ಟ್ರೋಕ್ಸ್ಗಳನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಆ ಸ್ಟ್ರೋಕ್ಸನ್ನು ಅಭ್ಯಾಸ ಮಾಡಿದರೆ ಕರ್ವ್ಸು ಡಿಸೈನು ಎಲ್ಲ ಹೊಲಿತೀರ ಅಲ್ವಾ, ನೆಕ್ ಡಿಸೈನು, ಆವಾಗ ನಿಮಗೆ ಯೂಸ್ಫುಲ್ ಆಗುತ್ತೆ. ಆಮೇಲೆ ಬೇರೆ ಬೇರೆ ಸ್ಟಿಚಿಂಗ್ಗಳು ಯಾವುದಿದೆ ಅದನ್ನು ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನೋಡಿ, ಈಗ ಈ ರೀತಿ ನಾನು ಲೈನನ್ನು ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಸೊ ಈ ರೀತಿ ಲೈನ್ ಹಾಕ್ಕೊಂಡು ಪ್ರಾಕ್ಟೀಸ್ ಮಾಡೋದ್ರಿಂದ ನಿಮಗೆ ಒಂದು ಗ್ರಿಪ್ ಸಿಗುತ್ತೆ, ಎಷ್ಟು ಸ್ಪೀಡಲ್ಲಿ ಹೊಲಿಬೇಕು ಅನ್ನೋದು ಗೊತ್ತಾಗತ್ತೆ. ಸೊ ಬನ್ನಿ, ಈಗ ನಿಮಗೆ ಝೂಮ್ ಮಾಡಿ ಹೊಲಿಯೋದು ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಈಗ ಇಲ್ಲಿ ನಾನು ಯಾವುದೇ ರೀತಿ ದಾರಾನ ಪೋಣಿಸ್ಕೊಂಡಿಲ್ಲ. ಕೆಳಗಡೆನೂ ಅಷ್ಟೇ ಕೇಸು ಅವೆಲ್ಲ ಖಾಲಿನೇ ಇದೆ, ಕೇಸು ಕೂಡ ಹಾಕೋಬಾರ್ದು. ಮತ್ತು ಸೂಜಿ ಕೂಡ ಏನಿದೆ ಅದನ್ನು ಈ ಸೂಜಿ ಏನಿದೆ ನೋಡಿ, ಈ ಲೈನ್ ಮೇಲೆ ಬರೋ ರೀತಿ ನೋಡ್ಕೋಬೇಕು. ಅಂದರೆ ಫಸ್ಟು ಈ ರೀತಿ ಅಂದ್ಬಿಟ್ಟು ನೋಡಿ, ಸೂಜಿ ಕರೆಕ್ಟಾಗಿ ಆ ಲೈನ್ ಮೇಲೆ ಬರಬೇಕು. ಸೊ ಹೊಲಿಬೇಕಾದ್ರೆ ಯಾವಾಗಲೂ ನಮ್ಮ ಕಣ್ಣು ಈ ಸೂಜಿ ಮೇಲೆ ಇರಬೇಕು. ಆಮೇಲೆ ಕೈಯೆಲ್ಲ ನಾವು ಆ ಥರ ಹಿಡಿಯೋಕ್ಕೆ ಹೋಗ್ಬಾರ್ದು ಸ್ಟಾರ್ಟಿಂಗಲ್ಲಿ. ಹೊಲಿಬೇಕಾದ್ರೆ ನೀವು ನಿಧಾನವಾಗಿ ಹೊಲಿಬೇಕು. ಪ್ರಾಕ್ಟೀಸ್ ಅನ್ನೋದು ಯಾವಾಗಲೂ ಒಂದೇ ಸಲ ಬರಲ್ಲ, ಫಾಸ್ಟಾಗಿ ಬರಲ್ಲ, ಹಾಗಾಗಿ ನಿಧಾನವಾಗಿ ಹೊಲಿಬೇಕು. ನೋಡಿ, ಆ ಒಂದು ಲೈನ್ ಮೇಲೆ ಸೂಜಿ ಬೀಳ್ತಾ ಇದೆಯಾ ಅಂತ ನೀವು ನೋಡಬೇಕು. ಸೊ ಆಮೇಲೆ ನಿಮಗೆ ಒಂದು ಅಂದಾಜು ಗ್ಯಾಪ್ ಗೊತ್ತಾಗುತ್ತೆ ಫ್ರೆಂಡ್ಸ್. ಈಗ ನೋಡಿ, ಇಲ್ಲೇನಿದೆ ಈ ಶೀಟು ಗ್ಯಾಪು ಸ್ಟಾರ್ಟಿಂಗ್ ಎಷ್ಟಿರುತ್ತೋ ಕೊನೆವರೆಗೂ ಅಷ್ಟೇ ಗ್ಯಾಪಲ್ಲಿ ಇರಬೇಕು. ನೋಡಿ, ಈ ಖಾಲಿ ಈ ರೀತಿ ಹೊಲಿಯೋದ್ರಿಂದ ನಿಮಗೆ ಒಂದು ಪ್ರಾಕ್ಟೀಸ್ ಏನಿದೆ ಅದು ಕರೆಕ್ಟಾಗಿ ಆಗುತ್ತೆ. ಸೊ ನೋಡಿ, ಈ ರೀತಿ ಹೋಲ್ ಬಿಡುತ್ತೆ ಪೇಪರಲ್ಲಿ. ಸೊ ನೀವು ವೇಸ್ಟ್ ಪೇಪರ್ ಇದ್ದರೆ ಸೊ ಅದನ್ನು ನೀವು ಇದಕ್ಕೆ ಯೂಸ್ ಮಾಡ್ಕೊಬೋದು.
ಇದೇ ರೀತಿ ನೀವು ಎಲ್ಲ ಲೈನನ್ನು ಹೊಲಿತಾ ಬರಬೇಕು. ಅವಾಗ ಪ್ರಾಕ್ಟೀಸ್ ಅನ್ನೋದು ನಿಮಗೆ ಚೆನ್ನಾಗಾಗತ್ತೆ ಫ್ರೆಂಡ್ಸ್. ನಿಮಗೆ ಎಷ್ಟು ಸ್ಪೀಡಲ್ಲಿ ತುಳಿಬೇಕು ಅನ್ನೋದು ಕೂಡ ಗೊತ್ತಾಗತ್ತೆ, ಗ್ರಿಪ್ ಸಿಗತ್ತೆ ನಿಮಗೆ. ನೋಡಿ, ಈ ರೀತಿ ದಿನಾಲು ಒಂದು 4-5 ದಿವಸ ಇದನ್ನೇ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಫುಲ್ಲು ಶೀಟು ನೀವು ಲೈನ್ ಹಾಕೊಳ್ಳಿ, ಇಲ್ಲ ಲೈನ್ ಇರುವಂತ ಹಾಳೆನೇ ಸಿಗುತ್ತೆ, ಅದು ಸ್ವಲ್ಪ ತೆಳು ಇರುತ್ತೆ. ಇದಾದ್ರೆ A4 sheet ಎಲ್ಲ ಸ್ವಲ್ಪ ಗಟ್ಟಿ ಇರುತ್ತೆ. ಹಾಗಾಗಿ ನೀವು ಖಾಲಿ ಶೀಟು ಏನಿದೆ ಅದನ್ನ ತಗೊಂಡ್ಬಿಟ್ಟು ಈ ತರ ಲೈನ್ ಹಾಕೊಂಡು ಇದು ಸೂಜಿ ಏನಿದೆ ಅದನ್ನ ನೋಡ್ತಾ ಇರಿ. ನೀವು ಲೈನ್ ಮೇಲೆ ಬರಬೇಕು. ಆಮೇಲೆ ಅಗಲೆಲ್ಲ ಈ ರೀತಿ ಅಲ್ಲಾಡಿಸ್ಬಾರ್ದು, ನೀಟಾಗಿ ಒಂದೇ ಲೈನಲ್ಲಿ ಹಗುರ ಇಟ್ಕೊಳ್ಳಿ ಸಾಕು. ಅದನ್ನ ಹಗುರ ಇಟ್ಕೊಂಡು ನೀವು ಬಿಡ್ತಾ ಇದ್ರೆ ಸಾಕು. ಸೊ ಈ ಸ್ಟ್ರೈಟ್ ಲೈನು ಪ್ರಾಕ್ಟೀಸ್ ಆದ್ಮೇಲೆ ನೀವು ನೆಕ್ಸ್ಟ್ ಸ್ಟ್ರೋಕ್ಗಳೇನಿದೆ ಅದನ್ನು ಕೂಡ ಅಭ್ಯಾಸ ಮಾಡಬೇಕು. ಅದನ್ನು ಕೂಡ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ನೋಡಿ, ಲೈನ್ ಮೇಲೆ ನೀವು ಈ ರೀತಿ ಪ್ರಾಕ್ಟೀಸ್ ಅನ್ನೋದು ಮಾಡಬೇಕು. ನಿಮಗೆ ಟೇಪು, ಮೆಜರ್ಮೆಂಟು ಮತ್ತು ಇದು ಮಾರ್ಕರು ಇದ್ರ ಬಗ್ಗೆ ಎಲ್ಲದೂ ಟೂಲ್ಸ್ಗಳ ಬಗ್ಗೆನೂ ನಾನು ತಿಳಿಸ್ಕೊಟ್ಟಿದ್ದೀನಿ. ಯಾರಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ಬಂದು ವಿಡಿಯೋ ನೋಡ್ತಾ ಇದ್ರೆ ಆ ಒಂದು ವಿಡಿಯೋಗಳು ಇಂಟ್ರೆಸ್ಟ್ ಇದ್ರೆ ನೀವು ನೋಡಿ, ಡಿಸ್ಕ್ರಿಪ್ಷನ್ನಲ್ಲಿ ಹಾಕ್ತೀನಿ. ಆದಷ್ಟು ನಿಧಾನವಾಗಿ ಪೆಟಲ್ ಮಾಡಿ. ನಿಧಾನವಾಗಿ ಪೆಟಲ್ ಮಾಡೋದ್ರಿಂದ ನಿಮಗೆ ಕಾನ್ಸಂಟ್ರೇಷನ್ ಕೂಡ ಬರುತ್ತೆ, ಮತ್ತೆ ಸ್ಪೀಡು ಏನಿದೆ ಅದು ಕೂಡ ಗೊತ್ತಾಗ್ತದೆ. ಕೆಳಗಡೆ ಪೆಟಲ್ ಈಸಿ ಆಗಿದ್ರೆ ಮಾತ್ರ ನಿಮಗೆ ತುಳಿಯೋದಕ್ಕೆ ಅನುಕೂಲ ಆಗುತ್ತೆ. ಅದಕ್ಕೆ ನಾನು ನಿಮಗೆ ಹೇಳಿದ್ದು, ಸ್ಟಾರ್ಟಿಂಗ್ ಬಿಗಿನರ್ಸ್ ಏನಾದರೂ ಇದ್ರೆ ನೀವು ಸೆಕೆಂಡ್ ಹ್ಯಾಂಡ್ ಮಿಷಿನ್ ತಗೊಳ್ಳಿ. ಒಂದೇ ಸಲ ಹೊಸದು ತಗೊಂಡು ಹೊಲಿಯಕ್ಕೆ ಹೋದ್ರೆ ಅದು ಸಿಗಾಕೊಳ್ಳೋದು ಮತ್ತೆ ಕೆಟ್ಟೋದು ಇರೋ ರೀತಿ ಎಲ್ಲ ಆಗುತ್ತೆ. ಸುಮ್ಮನೆ ಖಾಲಿ ಇದ್ದಾಗ ನೀವು ಪೆಟಲ್ ಮಾಡ್ತಾ ಇದ್ರಿ ಅಷ್ಟೇ, ಏನು ಇಟ್ಕೊಳೋದು ಬೇಡ, ಪೇಪರು ಬಟ್ಟೆ ಏನು ಇಟ್ಕೊಳೋದು ಬೇಡ. ಜಸ್ಟ್ ಹಾಗೆ ನೀವು ಅದನ್ನ ತುಳಿತಾ ಇದ್ರೆ ಸ್ಪೀಡು ಫಸ್ಟು ಸ್ಲೋ ತುಳೀರಿ, ಆಮೇಲೆ ಮೀಡಿಯಮ್ ಸ್ಪೀಡ್ ತುಳೀರಿ, ಆಮೇಲೆ ಫಾಸ್ಟ್ ಸ್ಪೀಡ್ ತುಳಿಯೋದನ್ನ ಕಲಿಬೋದು. ಆಮೇಲೆ ನೀವು ಬೇಕಿದ್ರೆ ಮೋಟರ್ ಎಲ್ಲ ಕೂರಿಸ್ಕೊಂಡಾಗ ನಿಮಗೆ ಗ್ರಿಪ್ ಸಿಗುತ್ತೆ, ಯಾವ ರೀತಿ ಕಲಿಬೋದು ಅನ್ನೋದು ನಿಮಗೊಂದು ಗ್ರಿಪ್ ಸಿಗುತ್ತೆ. ನೋಡಿ ಫ್ರೆಂಡ್ಸ್, ಇಷ್ಟು ಲೈನ್ಸು ಕವರ್ ಮಾಡೋಕ್ಕೆ ನಿಮಗೆ ಒಂದು ಕಾಲು ಗಂಟೆ ಬೇಕಾಗ್ಬೋದು. ಸೊ ಅಷ್ಟೊತ್ತಿಗೆ ನಿಮಗೆ ಪ್ರಾಕ್ಟೀಸ್ ಅನ್ನೋದು ಆಗಿರುತ್ತೆ. ಸೊ ಇಷ್ಟು ನಾನೀಗ ಹೊಲ್ತಿದ್ದೀನಿ ಬರೀ ಖಾಲಿ. ಸೊ ನೀವು ಪ್ರಾಕ್ಟೀಸ್ ಆದಮೇಲೆ ಯಾವ ರೀತಿ ಸ್ಟಿಚಿಂಗು ದಾರ ಹಾಕ್ಬಿಟ್ಟು ಸ್ಟಿಚಿಂಗ್ ಮಾಡೋದು ಮತ್ತು ಅದ್ರ ಬಗ್ಗೆ ಡೀಟೇಲ್ಸ್ ಕೂಡ ತಿಳಿಸ್ಕೊಡ್ತೀನಿ ನೋಡಿ. ಈಗ ನೆಕ್ಸ್ಟು ನಾನು ಬೇರೆ ಬೇರೆ ಡಿಸೈನ್ ಏನಿದೆ ಅದನ್ನು ಕಲಿಸ್ಕೊಡ್ತೀನಿ.
ಸೊ ನೆಕ್ಸ್ಟ್ ನಮಗೆ ಈಸಿ ಆಗುವಂಥದ್ದು ಸ್ಕ್ವೇರ್ ಏನಿದೆ ಅದನ್ನು ನಾವು ಹಾಕ್ತಾ ಹೋಗ್ಬೇಕು. ಸೊ ನೋಡಿ, ಇದು ಡಿಸೈನ್ ಏನಿದೆ ಸ್ಕ್ವೇರ್ ಪ್ರಕಾರನೇ ನಾವು ಹಾಕೋಣ. ಸೊ ಇಲ್ಲಿ ಈ ಮೂಲೆ ಬಂದಾಗ ಏನು ಮಾಡಬೇಕು ಮತ್ತು ಯಾವ ರೀತಿ ನೀವು ಸ್ಟಿಚಿಂಗು ಮಾಡ್ತಾ ಹೋಗ್ಬೇಕು ಅನ್ನೋದು ತಿಳಿಸ್ತೀನಿ. ಸೊ ಬೇಕಿದಂದರೆ ಒಳ ಒಳಗೆ ನೀವು ಹಾಕೋಂತ ಹೋಗೋದು. ಸೊ ನೋಡಿ, ಇಲ್ಲಿ ಒಂದು ಕಾಲು ಇಂಚು ಬಿಟ್ಬಿಟ್ಟು, ಕಾಲು ಇಂಚು ಅಥವಾ ಅರ್ಧ ಇಂಚು ಬಿಟ್ಬಿಟ್ಟು ಈ ರೀತಿ ಒಳಗೊಳಗೆ ಹೋಗುತ್ತಲ್ವ, ಆ ರೀತಿ ಲೈನನ್ನು ಹಾಕೋಬೇಕು. ಈ ರೀತಿ ಹಾಕೊಂಡು ಹೊಲಿಯೋದ್ರಿಂದ ನಿಮಗೆ ಪ್ರಾಕ್ಟೀಸ್ ತುಂಬ ಚೆನ್ನಾಗಾಗತ್ತೆ ಫ್ರೆಂಡ್ಸ್. ಹಾಗಾಗಿ ವಿಡಿಯೋ ಏನಿದೆ ಫುಲ್ಲು ನೋಡಿ, ಸ್ಕಿಪ್ ಮಾಡದೆ ವಿಡಿಯೋ ನೋಡಿದ್ರೆ ನಿಮಗೆ ಐಡಿಯಾಸ್ಗಳು ಗೊತ್ತಾಗ್ತಾ ಹೋಗುತ್ತೆ. ಸುಮ್ಮನೆ ಇಷ್ಟ ಅಲ್ಲ ಅಂತ ಹೇಳಿ ಸ್ಕಿಪ್ ಮಾಡ್ತಾ ಹೋದರೆ ನಿಮಗೆ ಲಾಸ್ ಆಗುತ್ತೆ ಫ್ರೆಂಡ್ಸ್. ತಿಳ್ಕೊಂಡ್ರೆ ಫುಲ್ಲು ಡೀಟೇಲು ತಿಳ್ಕೊಳ್ಳಿ. ಯಾಕಂದರೆ ನಾವು ಸುಮ್ಮನೆ ಯಾವುದು ಹೇಳೋದಿಲ್ಲ, ಈ ರೀತಿ ಮಾಡಿ ಆ ರೀತಿ ಮಾಡಿ ಅಂತ. ಆದಷ್ಟು ನಾವು ಕೂಡ ಹೊಲಿತಾ ಹೊಲಿತಾ ಏನೇನು ಕಲ್ತಿರ್ತೀವಿ ಅದನ್ನು ನಿಮಗೆ ಈ ಮೂಲಕ ತಿಳಿಸ್ಕೊಡ್ತಾ ಇದ್ದೀವಿ ಟಿಪ್ಸ್ ಅಂತ. ಸೊ ನೀವು ಯಾವ ರೀತಿ ಕಲ್ತ್ರೆ ಬೇಗ ಇಂಪ್ರೂವ್ ಆಗ್ತೀರಾ ಸ್ಟಿಚಸಲ್ಲಿ ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇರೋದು. ಸೊ ಯಾವುದು ಕೂಡ ಈಸಿಯಾಗಿ ಕಲಿಯೋಕ್ಕೆ ಆಗಲ್ಲ, ಹಾಗಾಗಿ ಈಸಿ ಮೆಥಡು ಎಕ್ಸ್ಪರ್ಟ್ಗಳು ತಿಳಿಸ್ಕೊಟ್ಟಿರ್ತಾರೆ, ಅದನ್ನು ಫಾಲೋ ಮಾಡಿದಷ್ಟು ನೀವು ಬೇಗ ಕಲಿಬೋದಷ್ಟೆ. ನೋಡಿ ಫ್ರೆಂಡ್ಸ್, ಈ ರೀತಿ ಇದನ್ನು ಹಾಕೋದು ಎಲ್ಲ ಮಕ್ಕಳು ಹಾಕ್ತಾರೆ ಸಾಮಾನ್ಯವಾಗಿ. ನೋಡಿ, ಈ ರೀತಿ ಹಾಕೊತ ಹೋಗ್ಬೇಕು. ಆಮೇಲೆ ಹೊಲಿಯೋದು ಹೇಗೆ ಅಂತ ನಾನು ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಈ ರೀತಿ ಮಾರ್ಕಿಂಗ್ ಮಾಡ್ಕೊಂಡ್ಮೇಲೆ ನೋಡಿ, ಈ ರೀತಿ ಮಾರ್ಕಿಂಗ್ ಮಾಡ್ಕೊಂಡಿದ್ದೀನಿ. ಈಗ ಯಾವ ರೀತಿ ಹೊಲಿಯೋದು ಅಂತ ತೋರಿಸ್ತೀನಿ. ಇದರಲ್ಲೂ ಕೂಡ ಕೆಲವೊಂದು ಟಿಪ್ಸ್ ಇದೆ, ಅದನ್ನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನೋಡಿ, ಸ್ಟಾರ್ಟಿಂಗು ಇಲ್ಲಿಂದ ಇದೆ. ಸೊ ಇಲ್ಲಿಂದ ಹೊಲಿಬೇಕಾದ್ರೆ ನೀವು ಸೂಜಿ ಯಾವಾಗಲೂ ಲೈನ್ ಮೇಲೆ ಒಂದ್ಸಲಿ ನೋಡಿ ಈ ರೀತಿ ಬರ್ತಾ ಇದೆಯಾ ಅಂತ. ಆಮೇಲೆ ನೀವು ಪೇಪರ್ನ ಹಗುರವಾಗಿ ಇಟ್ಕೊಂಡು ಹೊಲಿತಾ ಹೋಗ್ಬೇಕು, ನಿಧಾನಾಗಿ ಹೊಲಿಬೇಕು ಫ್ರೆಂಡ್ಸ್. ಆದಷ್ಟು ಲೈನು ಏನಿದೆ ಆಚೆ ಈಚೆ ಹೋಗದೆ ಇರೋ ರೀತಿ ನೋಡ್ಕೋಬೇಕು. ಆಮೇಲೆ ಪೇಪರು ಏನಿದೆ ಹಗುರವಾಗಿ ಇಟ್ಕೊಳ್ಳಿ. ಈಗ ಇಲ್ಲಿ ಮೂಲೆ ಬಂದ ತಕ್ಷಣ ಏನು ಮಾಡಬೇಕು ಅಂತಲೂ ತಿಳಿಸ್ತೀನಿ ನೋಡಿ. ಮೂಲೆ ಬಂದ ತಕ್ಷಣ ಸ್ವಲ್ಪ ಸ್ಲೋ ಮಾಡಿಬಿಟ್ಟು ನೀವು ಆ ಸೂಜಿನ ಒಳಗಡೆ ಹಾಕಬೇಕು. ಸೂಜಿ ಒಳಗೆ ಹಾಕ್ಬಿಟ್ಟು ಆಮೇಲೆ ಫೂಟನ್ನು ಎತ್ಬಿಟ್ಟು ಇದನ್ನು ಟರ್ನ್ ಮಾಡ್ಕೋಬೇಕು. ಟರ್ನ್ ಮಾಡಿ ಮತ್ತೆ ಫೂಟನ್ನು ಇಳಿಸಿ ನೀವು ನೆಕ್ಸ್ಟ್ ಈಗ ಇಷ್ಟು ಕಂಟಿನ್ಯೂ ಮಾಡ್ತಾ ಹೋಗ್ಬೇಕು ಫ್ರೆಂಡ್ಸ್. ಇದು ಇದು ಪ್ರಾಕ್ಟೀಸ್ ಮಾಡೋ ಮೆಥಡು. ಸ್ಟಾರ್ಟಿಂಗಲ್ಲೇ ನೀವು ಈ ರೀತಿ ಪ್ರಾಕ್ಟೀಸ್ ಮಾಡ್ತಾ ಹೋಗಿ ಎಲ್ಲ ಥರ ಸ್ಟ್ರೋಕ್ಸ್ನು ಪ್ರಾಕ್ಟೀಸ್ನ ಮಾಡ್ತಾ ಹೋಗ್ಬೇಕು. ಒಂದು 4-5 ದಿವಸ ನೀವು ಈ ರೀತಿ ಪ್ರಾಕ್ಟೀಸ್ ಮಾಡಿದರೆ ಸಾಕು. ಒಂದ್ಸಲಿ ನೀವು ಈ ರೀತಿ ಸ್ಟ್ರೋಕ್ಸ್ಗಳನ್ನ ಬರ್ಕೊಂಬಿಟ್ಟು ಇದನ್ನು 4-5 ದಿವಸಕ್ಕಾಗೋಷ್ಟು ನೀವು ಜೆರಾಕ್ಸ್ ಮಾಡಿ ಇಟ್ಕೊಳ್ಳಿ. ಅವಾಗ ಪ್ರಾಕ್ಟೀಸ್ ಮಾಡೋದಕ್ಕೆ ಈಸಿ ಆಗುತ್ತೆ, ಮತ್ತೆ ಆಗ್ಲೆಲ್ಲ ಬರೆಯೋದು ಕೂಡ ತಪ್ಪಾಗ್ತದೆ. ಸೊ ನೀವು ಆರಾಮ ಖಾಲಿ ಇದ್ದೀರಾ ಅಂತ ಅಂದರೆ ಬೇಕಿದ್ರೆ ದಿನಾಲು ಈ ರೀತಿ ಬರೆದು ಪ್ರಾಕ್ಟೀಸ್ ಮಾಡ್ಬೋದು. ಇಲ್ಲ ಮಕ್ಕಳು ಇರ್ತಾರಲ್ಲ, ಮಕ್ಕಳು ಕೈಯಲ್ಲಿ ಕೊಟ್ಟರೆ ನಿಮಗೆ ಬರ್ಕೊಡ್ತಾರೆ. ನೋಡಿ, ಈ ರೀತಿ ಮೂಲೆ ಬಂದ ತಕ್ಷಣ ಸೂಜಿ ಇಳಿಸಿ ಫೂಟ್ ಎತ್ತಿ ಮತ್ತೆ ತಿರುಗಿಸಿದ ಮೇಲೆ ನೀವು ಫೂಟನ್ನು ಇಳಿಸ್ಬೇಕಾಗತ್ತೆ. ಸೊ ಇದನ್ನ ನಾವು ಬಟ್ಟೆಯಲ್ಲಿ ಹೊಲಿಬೇಕಾದ್ರೂ ಕೂಡ ಇದೇ ಮೆಥಡ್ನ ಫಾಲೋ ಮಾಡಬೇಕು. ನಿಮ್ಮ ಕಣ್ಣು ಯಾವಾಗಲೂ ಸೂಜಿ ಆ ಲೈನ್ ಮೇಲೆ ಹೋಗ್ತಾ ಇದೆಯಾ ಅನ್ನೋದನ್ನ ನೋಡ್ಬೇಕಾಗತ್ತೆ. ಸೊ ಈಗ ಸ್ಕ್ವೇರ್ ನೆಕ್ಕು ಮತ್ತೆ ಮೂಲೆ ಥರ ಇರುವಂಥ ನೆಕ್ಕುಗಳೆಲ್ಲ ಬಂದಾಗ ನೀವು ಇದೇ ಮೆಥಡ್ನ ಫಾಲೋ ಮಾಡಬೇಕು. ನೆಕ್ಸ್ಟು ವಿಡಿಯೋದಲ್ಲಿ ನಿಮಗೆ ಬೇರೆ ಬೇರೆ ಸ್ಟಿಚಿಂಗ್ ಬಗ್ಗೆ ಎಲ್ಲ ತಿಳಿಸ್ಕೊಡ್ತೀನಿ. ಯಾಕಂದರೆ ಇನ್ಫಾರ್ಮೇಷನ್ ಅಂದರೆ ಪ್ರತಿಯೊಂದು ಇನ್ಫಾರ್ಮೇಷನ್ ಇದ್ದರೆ ನಿಮಗೊಂದು ಐಡಿಯಾಸು ಇರತ್ತೆ. ನೋಡಿ ಫ್ರೆಂಡ್ಸ್, ಇದೇ ರೀತಿ ಇದನ್ನ ಏನಿದೆ ಸ್ಟ್ರೋಕ್ಸ್ ಇದನ್ನ ಕಂಪ್ಲೀಟ್ ಮಾಡ್ಬೇಕಷ್ಟೆ. ಆದಷ್ಟು ನಿಧಾನವಾಗಿ ತುಳಿಯಿರಿ. ನೋಡಿ, ಮೂಲೆ ಬಂದ ತಕ್ಷಣ ಸೂಜಿ ಅನ್ನೋದನ್ನ ಇಳಿಸ್ಬೇಕು. ಮತ್ತು ಆದಷ್ಟು ಆ ಲೈನ್ ಬಗ್ಗೆನೆ ಗಮನ ಕೊಡ್ಬೇಕು. ಸೊ ನಿಮಗೇನಾದರೂ ಹತ್ರದಲ್ಲೇ tailoring classes ಇದೆ ಅಂದರೆ ನೀವು ಹೋಗ್ಬೋದು. ಅಲ್ಲೇ ಅದನ್ನು ಕೂಡ ಇದೇ ರೀತಿ ಪ್ರಾಕ್ಟೀಸ್ ಮಾಡಿಸ್ತಾರೆ ನಿಮಗೆ. ಸೊ ನೀವು ಮೊದಲೇ ಪೆಟಲ್ ಮಾಡೋದು ಅಭ್ಯಾಸ ಮಾಡ್ಕೊಂಡು ಹೋಗಿರಿ, ಬ್ಯಾಲೆನ್ಸ್ ಇರುತ್ತಲ್ವ ಅದು. ಇಲ್ಲ ಅಲ್ಲೇ ಹೋಗಿ ಕಲ್ತಾದ್ಮೇಲೆ ಮಿಷಿನ್ ತೊಗೊತೀವಿ ಅಂದರೆ ಅದು ಕೂಡ ಮಾಡ್ಬೋದು. ಹಾಗಾಗಿ ನಾನು ಫಸ್ಟಿಗೆ ಕಲಿತಾ ಇದ್ದೀರಾ ಅಂದರೆ ನೀವು ಸೆಕೆಂಡ್ ಹ್ಯಾಂಡೇ ತೊಗೊಳೋದು ಒಳ್ಳೆಯದು ಫಸ್ಟಿಗೇನೆ. ಆಮೇಲೆ ಪರ್ಫೆಕ್ಟ್ ಆದಮೇಲೆ ನೀವು ಆ ಮಿಷಿನ್ನು ಯಾರಿಗಾದ್ರು ಕೊಟ್ಬಿಟ್ಟು ನೀವು ಮತ್ತೆ ಒಳ್ಳೆಯ ಮಿಷಿನ್ನ ತೊಗೊಬೋದು ಫ್ರೆಂಡ್ಸ್. ಇದು ನನ್ನ ಒಂದು ಸಜೆಷನ್. ಯಾಕಂದರೆ ಹೊಸ ಮಿಷಿನ್ ಯಾವಾಗಲೂ ಬಿಗಿ ಬರ್ತಾ ಇರುತ್ತೆ, ತುಳಿಯೋದು ಕಷ್ಟ ಆದಾಗ ನಿಮಗೆ ಇಂಟ್ರೆಸ್ಟ್ ಅನ್ನೋದು ಹೋಗುತ್ತೆ. ಹಾಗಾಗಿ ನೋಡಿ, ಪ್ರತಿ ಮೂಲೆ ಬಂದ ತಕ್ಷಣ ಸೂಜಿ ಇಳಿಸ್ಬೇಕು, ಫೂಟ್ ಎತ್ಬಿಟ್ಟು ತಿರುಗಿಸಿ ಮತ್ತೆ ಇಳಿಸ್ಬೇಕು. ಇದೇ ಮೆಥಡ್ನ ಎಲ್ಲ ಫಾಲೋ ಮಾಡಿ ಹೊಲಿಬೇಕು.
ಯಾರಾದರೂ ಹೊಸದಾಗಿ ನಾನು ವಿಡಿಯೋ ನೋಡ್ತಾ ಇದ್ದರೆ ನಿಮಗೆ ಬೇಕಾದಷ್ಟು ಬೇಸಿಕ್ ಇನ್ಫಾರ್ಮೇಷನ್ ಇರುವಂಥ ವೀಡಿಯೋಸ್ಗಳು ಇರುತ್ತೆ, ಅದರದ್ದು ಲಿಂಕ್ ಕೊಟ್ಟಿರ್ತೀನಿ ನಿಮಗೆ. ಸೊ ಅದನ್ನು ನೋಡಿ ಒಂದ್ಸಲ, ನಿಮ್ಗೆ ಯೂಸ್ಫುಲ್ ಆಗಿರುವಂಥ ವೀಡಿಯೋಸೇ ನಾನು ಮಾಡಿರೋದು. ಆದಷ್ಟು ನಿಮಗೆ ಬಿಗಿನರ್ಸಿಗೆ ಅರ್ಥ ಆಗಲಿ ಅನ್ನೋ ಕಾರಣಕ್ಕೆ ತಿಳಿಸ್ಕೊಟ್ಟಿರೋಂಥ ವೀಡಿಯೋಗಳು. ಮತ್ತು ಟೂಲ್ಸ್ ಬಗ್ಗೆ ಎಲ್ಲ ತಿಳಿಸ್ಕೊಟ್ಟಿದ್ದೀನಿ. ಟೈಲರಿಂಗ್ ಏನೇನು ಬೇಕು ಟೂಲ್ಸ್ ಅದ್ರ ಬಗ್ಗೆನೂ ತಿಳಿಸಿ ಕೊಟ್ಟಿದ್ದೀನಿ. ಲಾಸ್ಟಿಗೆ ಬಂದ ತಕ್ಷಣ ಯಾವಾಗಲೂ ಗಂಟೊಲ್ಗೆ ಹಾಕಬೇಕು. ಈ ರೀತಿ ಫೋಟೋನ ಎತ್ಬಿಟ್ಟು ಹಿಂದೆ ಮುಂದೆ ಮಾಡಿದರೆ ಅದು ಗಂಟೊಲ್ಗೆ ಆಗುತ್ತೆ. ಸೊ ಅದನ್ನೆಲ್ಲ ನಾನು ಸಪ್ರೇಟ್ ವೀಡಿಯೋ ಮಾಡಿ ಹಾಕ್ತೀನಿ. ಸೊ ನೆಕ್ಸ್ಟು ನಿಮಗೆ ರೌಂಡ್ ರೌಂಡ್ ಇರುವಂಥದ್ದು ಸ್ಟ್ರೋಕ್ಸ್ ಏನಿದೆ ಅದನ್ನು ಹಾಕ್ಬಿಟ್ಟು ಹೊಲಿಯ ತೋರಿಸ್ತೀನಿ. ಸೊ ಈಗ ನೋಡಿ ಫ್ರೆಂಡ್ಸ್, ಈ ಥರ ನಾನು ಇದು ಪ್ಲೇಟ್ ತೊಗೊಂಡಿದ್ದೀನಿ. ಇದನ್ನು ನಾವು ರೌಂಡ್ ಹಾಕಬೇಕು ಅಂದರೆ ನಿಮಗೆ ಸರ್ಕಲ್ ಕರ್ವ್ ಏನು ಬರುತ್ತೆ ಅದ್ರ ಬಗ್ಗೆ ಪ್ರಾಕ್ಟೀಸ್ ಮಾಡಬೇಕು. ಈಗ ನೋಡಿ, ಇದು ಏನಿದೆ, ಈ ಯಾವುದಾದ್ರೂ ಕ್ಯಾಪ್ ತೊಗೊಂಡ್ಬಿಟ್ಟು ನೀವು ಪ್ರಾಕ್ಟೀಸ್ ಮಾಡೋಕ್ಕಲ್ವ, ಹಾಗಾಗಿ ಫಸ್ಟ್ ಮಾರ್ಕ್ ಮಾಡ್ಕೊಂಬಿಟ್ಟು ಒಂದು ಮಾರ್ಕ್ ಮಾಡಿಕೊಂಡು ನೀವು ಜೆರಾಕ್ಸ್ ಮಾಡಿಸ್ಕೊಂಬಿಟ್ರೆ ಎಷ್ಟು ಬೇಕೋ ಅಷ್ಟು ಕಾಪಿ ಪ್ರಾಕ್ಟೀಸ್ ಮಾಡೋಕ್ಕೆ ಈಸಿ ಆಗುತ್ತೆ. ಸೊ ಮನೇಲಿ ಒಬ್ಬರು ಹೆಣ್ಮಕ್ಳು ಕಲಿತ್ರೆ ಅವ್ರ ಮನೆಯಲ್ಲಿ ಇರ್ತಕ್ಕಂಥ ಬೇರೆ ಹೆಣ್ಮಕ್ಳುಗಳು ಕೂಡ ಈಸಿಯಾಗಿ ಕಲಿಬೋದು. ನೋಡಿ ಈ ಥರ ಇದ್ರ ನೆಕ್ಸ್ಟ್ ರೌಂಡ್ ಯಾವುದಿದೆ ಆ ಸೈಜು ತೊಗೋಬೇಕು. ತೊಗೊಂಬಿಟ್ಟು ನೀಟಾಗಿ ಇಟ್ಟು ಸೊ ನಿಮಗೆ ರೌಂಡ್ ರೌಂಡ್ ಯಾವ ರೀತಿ ಪ್ರಾಕ್ಟೀಸ್ ಮಾಡಬೇಕು ಅನ್ನೋದನ್ನು ಇಲ್ಲಿ ತಿಳಿಸ್ಕೊಡ್ತಾ ಇರೋದು. ಹಾಗಾಗಿ ಮಾರ್ಕ್ ಮಾಡೋಕ್ಕೆ ಯಾವುದಾದ್ರೂ ಸರಿ, ಇಷ್ಟೇ ಸೈಜು ಅಷ್ಟೇ ಸೈಜ್ ಬೇಕು ಅಂತ ಏನೂ ಇಲ್ಲ. ಹಾಗಾಗಿ ನಿಮಗೆ ಯಾವ್ದು ಸಿಗತ್ತೆ ಮನೆಯಲ್ಲಿ, ಮುಚ್ಚುಳ ಎಲ್ಲ ಇರತ್ತಲ್ವ ಸಾಮಾನ್ಯವಾಗಿ, ಆ ಥರದ್ದು ತೊಗೊಬೇಕು. ಸೊ ನೋಡಿ, ಇದನ್ನು ಕೂಡ ಮಧ್ಯದಲ್ಲಿ ಇಟ್ಬಿಟ್ಟು ಯಾವ ಥರನಾದರೂ ಉಪಯೋಗಿಸ್ಬೋದು. ಡಬ್ಬಿಗಳ ಮುಚ್ಚುಳ ಇದ್ದೇ ಇರುತ್ತೆ ಸಾಮಾನ್ಯವಾಗಿ ರೌಂಡಿದ್ದು. ಸೊ ನೋಡಿ, ಈ ರೀತಿ ಬರ್ಕೊಂಬಿಟ್ಟು ನೀವು 4-5 ಈ ರೀತಿ ಇಲ್ಲಿ ಬರೆದ್ಬಿಟ್ಟು ನೀವು ಜೆರಾಕ್ಸ್ ಮಾಡಿಟ್ಕೊಂಡ್ಬಿಟ್ರೆ ಈಸಿಯಾಗಿ ಪ್ರಾಕ್ಟೀಸ್ ಮಾಡ್ಬೋದು. ಬನ್ನಿ ಈಗ ಇದನ್ನು ಯಾವ ರೀತಿ ಪ್ರಾಕ್ಟೀಸ್ ಮಾಡೋದು ಅಂತ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇದೇನಿದೆ ಸ್ಟಾರ್ಟಿಂಗಿಂದ ಎಲ್ಲಿಂದನಾದರೂ ಸ್ಟಾರ್ಟಿಂಗ್ ಮಾಡಿ, ಒಳಗಡೆಯಿಂದನಾದರೂ ಆಯಿತು ಹೊರಗಡೆಯಿಂದನಾದರೂ ಆಯಿತು. ಫಸ್ಟು ಹೊರಗಡೆ ರೌಂಡ್ನೇ ಹೋಗೋಣ ಈಗ. ಸೊ ನೀವು ಹೊಲಿತಾ ಹೊಲಿತಾ ನಿಧಾನವಾಗಿ ಮೂವ್ ಮಾಡಬೇಕು.
ಸ್ವಲ್ಪ ಫೂಟು ಏನಿದೆ ಅದನ್ನು ಎತ್ತಬೇಕು. ಕಾಲು ಕಾಲು ಇಂಚು ಹೊಲ್ದ್ಬಿಟ್ಟು ನೀವು ಈ ರೀತಿ ಫೂಟ್ ಎತ್ತಿ ಟರ್ನ್ ಮಾಡ್ಕೋಬೇಕು. ನೋಡಿ, ಫೂಟ್ ಎತ್ಬಿಟ್ಟು ಟರ್ನ್ ಮಾಡ್ತಾ ಹೋಗ್ಬೇಕು. ಇಲ್ಲಾಂದರೆ ಫುಲ್ಲು ಪ್ರಾಕ್ಟೀಸ್ ಆಗಿದೆ ಅಂದಾಗ ಮಾತ್ರ ನಿಮಗೆ ನೋಡಿ ಆ ಸೂಜಿ ಏನಿದೆ ನೋಡಬೇಕಾಗತ್ತೆ. ಈ ರೀತಿ ನೋಡ್ಕೊಂಡು ನೋಡಿಕೊಂಡು ಟರ್ನ್ ಮಾಡ್ಕೊಂಡು ಹೊಲಿಬೇಕು. ಇಲ್ಲಾಂದರೆ ಒಂದು ಕಾಲು ಇಂಚಷ್ಟು ಹೊಲಿಯೋದು, ಮತ್ತೆ ಈ ರೀತಿ ಟರ್ನ್ ಮಾಡ್ಕೊಳೋದು, ಈ ರೀತಿ ಹೊಲಿಬೇಕು. ನೀಟಾಗಿ ಪ್ರಾಕ್ಟೀಸ್ ಅನ್ನೋದು ಬರುತ್ತೆ. ಈಗ ಲಟ್ಕನ್ನೆಲ್ಲ ಹೊಲಿತಾರೆ ನೋಡಿ, ರೌಂಡ್ ರೌಂಡ್ ಕಟ್ ಮಾಡಿಬಿಟ್ಟು ಬಟ್ಟೆ ಎಲ್ಲ ನೀಟಾಗಿ ಹೊಲಿತಾರೆ. ಯಾಕೆ ಅಂದರೆ ಅವರಿಗೆ ಇಷ್ಟು ಪ್ರಾಕ್ಟೀಸ್ ಆಗಿರುತ್ತೆ. ಹಾಗಾಗಿ ಪ್ರಾಕ್ಟೀಸ್ ಅನ್ನೋದು ತುಂಬ ಇಂಪಾರ್ಟೆಂಟು. ಒಂದು ದಿವಸ ಹೊಲಿಯೋದು ಮತ್ತೆ 2 ತಿಂಗಳು ಬಿಡೋದು, ಈ ರೀತಿ ಮಾಡಿದರೆ ನಿಮಗೆ ಗ್ರಿಪ್ ಸಿಗಲ್ಲ ಹೊಲಿಯೋದಕ್ಕೆ. ಕಂಟಿನ್ಯೂ ಒಂದು ದಿನ ಪ್ರಾಕ್ಟೀಸ್ ಅಂತ ಮಾಡ್ಕೋಬೇಕು. 4 ದಿನ ಫಸ್ಟು ಪೆಟಲ್ ಮಾಡಿ, ಆಮೇಲೆ ಈ ರೀತಿ ಖಾಲಿ ಹಾಳೆಗಳ ಮೇಲೆ ಸ್ಟ್ರೋಕ್ಸ್ಗಳೇನಿದೆ ಅದನ್ನು ಬರ್ಕೊಂಬಿಟ್ಟು ಪ್ರಾಕ್ಟೀಸ್ ಮಾಡಿ. ಸೂಜಿ ದಾರ ಹಾಕೋಣಕ್ಕೆ ಹೋಗಬೇಡಿ ಫಸ್ಟ್ಗೆನೆ. ಸೊ ಅವಾಗ ನಿಮ್ಗೆ ಇಂಟ್ರೆಸ್ಟ್ ಹೋಗ್ಬಿಡುತ್ತೆ, ಸಿಗಾಕಂತು ಗಂಟು ಗಂಟಾಯಿತು ಹೊಲಿಯೋಕೆ ಬರಲ್ಲ ಅಂದ ತಕ್ಷಣ ನೀವೇನು ಮಾಡ್ತೀರಾ, ಬಿಟ್ಬಿಡ್ತೀರಾ. ಹಾಗಾಗಿ ನಾವು ಹೇಳೋದು ಪ್ರಾಕ್ಟೀಸ್ ಅಂದರೆ ಕರೆಕ್ಟಾಗಿರಬೇಕು. ಕರೆಕ್ಟಾಗಿ ಫಸ್ಟಿಂದ ಪ್ರಾಕ್ಟೀಸ್ ಮಾಡಿದರೆ ಮಾತ್ರ ನೀವು ಎಕ್ಸ್ಪರ್ಟ್ ಆಗೋಕ್ಕೆ ಸಾಧ್ಯ. ನೋಡಿ, ಇದು ಕಂಪ್ಲೀಟ್ ಆಯಿತು. ಈಗ ನೆಕ್ಸ್ಟು ರೌಂಡ್ ಏನಿದೆ ಇದಕ್ಕೆ ಹೋಗೋಣ. ಸೊ ಎಲ್ಲದೂ ಒಂದೇ ಸಲ ಬಂದ್ಬಿಡಲ್ಲ. ಸೈಕಲ್ ಆದರೂ ಅಷ್ಟೇ, ಬಿದ್ದು ಬಿದ್ದು ಕಲ್ತ ಮೇಲೆ ಪರ್ಫೆಕ್ಟಾಗಿ ನಾವು ಸೈಕಲ್ ಹೊಡಿಯೋದು, ಗಾಡಿ ಹೊಲಿಯೋದು ಕಲಿತೀವಿ. ಹಾಗಾಗಿ ಯಾರೋ ಕೆಲವರಷ್ಟೇ ಒಂದೇ ಸಲಿಗೆ ಕಲ್ತು ಬಿಟ್ಟಿರ್ತಾರೆ, ಎಲ್ಲರಿಗೂ ಅದೇ ರೀತಿ ಬರಬೇಕು ಅನ್ನೋದೇನು ಇಲ್ಲ. ಸೊ ನಿಧಾನ ಕಲ್ತರು ನಿಧಾನಕ್ಕೆ ನೀಟಾಗಿ ಕಲ್ತ್ರೆ ಒಳ್ಳೆಯದು. ಫಿನಿಶಿಂಗ್ ಅನ್ನೋದು ನೀಟಾಗಿರುತ್ತೆ ನಿಮಗೆ. tailoring classes ಈಗೆಲ್ಲ ಆನ್ಲೈನ್ ಕ್ಲಾಸಸ್ಸಲ್ಲಿ ನಡೀತಾ ಇರುತ್ತೆ. ಸೊ ನೀವು ಬೇಕಾದಷ್ಟು ಕ್ಲಾಸಸ್ ಇದಾವಲ್ಲ, ಜಾಯಿನ್ ಆಗಿಬಿಟ್ಟು ನೀಟಾಗಿ ಕಲಿಬೋದು. ಇಲ್ಲ ಡೈರೆಕ್ಟಾಗಿ ಪ್ರಾಕ್ಟಿಕಲ್ ಆಗಿ ಕಲಿತೀವಿ ಅಂದರೆ ನೀವು ಮನೆ ಹತ್ರ ಯಾವ್ದು ಇರುತ್ತೆ ಟೈಲರಿಂಗ್ ಕ್ಲಾಸು, ಸರ್ಟಿಫಿಕೇಟ್ ಕೊಡ್ತಾರಲ್ವ, ಅಂಥವ್ರ ಹತ್ರ ಸೇರಿಕೊಂಡು ಕಲಿಬೋದು. ಇಲ್ಲ ಅಂದರೆ ಜಸ್ಟ್ ನೀವು ನಿಮ್ಮದು ಮಾತ್ರ ಹೊಲ್ಕೊಬೋದು. ನಮಗೇನೋ ಸರ್ಟಿಫಿಕೇಟ್ ಬೇಡ ಅಂತಂದರೆ ಮನೆ ಹತ್ರ ನಾಲ್ಕು ಸ್ವಲ್ಪ ಹೇಳ್ಕೊಡೋರು ಇರ್ತಾರೆ, ಅವ್ರ ಹತ್ರ ಕಲ್ತ್ಕೊಂಡ್ರೆ ಸಾಕಾಗುತ್ತೆ ಫ್ರೆಂಡ್ಸ್. ನೋಡಿ, ಈ ರೀತಿ ಪ್ರತಿಯೊಂದು ಸರ್ಕಲ್ನು ನಾವು ಕಂಪ್ಲೀಟ್ ಮಾಡ್ತಾ ಬರಬೇಕು. ಸೊ ಈ ಪ್ರಾಕ್ಟೀಸು ನಮಗೆ ಪೇಷನ್ಸ್ ಕಲಿಸುತ್ತೆ. ಪೇಷನ್ಸ್ ಇದ್ದರೆ ಮಾತ್ರ ಕೆಲಸ ಅನ್ನೋದು ನೀಟಾಗಿ ಮಾಡೋದಕ್ಕೆ ಸಾಧ್ಯ. ಇಲ್ಲ ಅಂತಂದರೆ ಅದು ನೀಟಾಗಿ ಬರಲ್ಲ. ಹೊಲಿಗೆ ಅನ್ನೋದು ಪರ್ಫೆಕ್ಟಾಗಿ ಬರ್ಬೇಕಂದ್ರೆ ಇವೆಲ್ಲ ಕರೆಕ್ಟಾಗಿ ತಿಳ್ಕೊಬೇಕು.
ನೋಡಿ ಫ್ರೆಂಡ್ಸ್, ಈ ರೀತಿ ಬಂದಿದೆ ಇದು. ನೀವು ವೇಸ್ಟ್ ಹಾಳೆ ಯಾವುದಿದೆ ಆ ಥರದ್ದು ಯೂಸ್ ಮಾಡಿಕೊಂಡು ಪ್ರಾಕ್ಟೀಸ್ ಮಾಡಿ ಆದಷ್ಟು. ಮತ್ತು ಬೇರೆ ಬೇರೆ ಸ್ಟ್ರೋಕ್ಸು ಇದ್ದಾವೆ, ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಇದು ಕ್ಯಾಪ್ ಏನಿದೆ, ಈ ಕ್ಯಾಪ್ನ ಈ ರೀತಿ ಇಟ್ಕೊಂಡ್ಬಿಟ್ಟು ನೀವು ಇಲ್ಲಿ ರೌಂಡ್ ರೌಂಡ್ ಏನಿದೆ ಆ ಥರನ ಹಾಕೋಬೇಕು. ಸೊ ಎಲ್ಲದಕ್ಕೂ ನಿಮ್ಮ ಹತ್ರ ಒಂದು ಏನಾದರೂ ರೌಂಡ್ ರೌಂಡ್ ಇರೋ ಅಂಥದ್ದಿದ್ರೆ ಈ ರೀತಿ ಹಾಕ್ಕೊತ ಹೋಗಿ. ಕರೆಕ್ಟಾಗಿ ಅದು ಕಂಟಿನ್ಯೂ ಇರೋದಿಲ್ಲ ಅಂದರೆ ಅರ್ಧ ಅರ್ಧ ಏನಿದೆ ಅದನ್ನು ಕೂಡ ಮಾಡ್ಕೊಬೋದು. ಇಲ್ಲ ಅಂದರೆ ಈ ರೀತಿ ಜಾಯಿಂಟ್ ಮಾಡ್ಕೊಂಡು ನೀವು ಯೂನಿಫಾರ್ಮ್ ಆಗಿ ಮಾಡ್ಕೊಳ್ಳಿ. ಈ ರೀತಿ ಇವೆಲ್ಲದೂ ಟೈಲರಿಂಗಲ್ಲಿ ಬಂದೇ ಬರುತ್ತೆ. ಈ ರೀತಿ ಡಿಸೈನ್ ಡಿಸೈನ್ ನೆಕ್ಗಳು ಹೊಲಿಬೇಕಾದ್ರೆ ಈ ರೀತಿ ನಿಮಗೆ ಹಾಫ್ ಸರ್ಕಲಿಂದ ಫುಲ್ ಸರ್ಕಲಿಂದ ಎಲ್ಲದು ಬಂದೇ ಬರುತ್ತೆ. ಸೊ ನಿಮ್ಮ ಹತ್ರ ಈ ಥರ ಇದ್ದೇ ಇರುತ್ತಲ್ವ, ಸೊ ಇದನ್ನು ನೀವು ನೀಟಾಗಿ ಹಾಕೊಂಡ್ಬಿಟ್ಟು ಪ್ರಾಕ್ಟೀಸ್ ಅನ್ನೋದನ್ನು ಮಾಡಿ. ಸೊ ಇದು ಯಾವ ಶೇಪ್ ಇದೆ ಆ ಶೇಪಿಗೆ ಹೊಲಿತಾ ಹೋದ್ರೆ ಆಯಿತು. ಯಾವುದೇ ಆದರೂ ಅಷ್ಟೇ ಬೇರೆ ಬೇರೆ ಸ್ಟ್ರೋಕ್ಸ್ ಏನಿದೆ ಅದನ್ನು ನಿಮಗೆ ತೋರಿಸ್ತೀನಿ ಈಗ. ಅದನ್ನು ಕೂಡ ನೀವು ಈ ರೀತಿ ಹಾಕೊಂಡ್ಬಿಟ್ಟು ಪ್ರಾಕ್ಟೀಸ್ನ ಮಾಡಿ. ನೋಡಿ, ಈ ರೀತಿ ನೀವು ಯೂನಿಫಾರ್ಮ್ ಆಗಿ ಹಾಕೋಬೇಕು ಅಂತೇನಿಲ್ಲ, ಯಾಕಂದರೆ ಈ ರೀತಿ ಕಲ್ತಾದ್ಮೇಲೆ ನೀವು ಬಟ್ಟೆಯಲ್ಲಿ ಹಾಕ್ತಿರಲ್ಲ, ಅವಾಗ ನೀವು ಯೂನಿಫಾರ್ಮ್ ಆಗಿ ಹಾಕಬೇಕು. ಏನು ಇಲ್ಲಿ ಲೈನ್ ಏನಿದೆ ಎಲ್ಲಿಂದ ಎಷ್ಟು ಸೆಂಟಿಮೀಟರ್ವರೆಗೂ ಅನ್ನೋದನ್ನು ಲೆಕ್ಕ ಇಟ್ಕೊಂಡ್ಬಿಟ್ಟು ಹಾಕ್ತಾ ಹೋಗ್ಬೇಕಷ್ಟೆ. ಸೊ ನೀವು ಲೈನ್ ಹಾಕೋದ್ರಿಂದ ಹಿಡಿದು ಹೊಲಿಯೋದವರೆಗೂ ನೀವು ಪರ್ಫೆಕ್ಟ್ ಆದರೆ ಮಾತ್ರ ನಿಮಗೆ ಕರೆಕ್ಟಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಸ್ಟ್ರೋಕ್ಸ್ ಯಾವ್ದಾವ್ದಿದೆ ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಅದನ್ನು ನೀವು ಪ್ರಾಕ್ಟೀಸ್ ಮಾಡಿ. ಸ್ಲ್ಯಾಂಟ್ ಇವೆಲ್ಲ ಇರತ್ತಲ್ವ, ಅದನ್ನು ಕೂಡ ಅಭ್ಯಾಸ ಮಾಡಿ. ನೋಡಿ, ಇದೆಲ್ಲ ಸೇಮ್ ಇದೇ ರೀತಿ ಹೊಲಿಯೋದಷ್ಟೆ. ಸೂಜಿ ಕಡೆ ಗಮನ ಇದ್ದರೆ ಸಾಕು, ನಿಮಗೆ ಪ್ರಾಕ್ಟೀಸ್ ಅನ್ನೋದು ಕರೆಕ್ಟಾಗುತ್ತೆ. ಸೊ ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು, ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.